ಬಾರಲಿ ಹುಡುಗಿ ಆಡುನು ಚಿನ್ನಪಾನಿ,
ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡುನು ಚಿನಪಾನಿ, ಆಡುನು ಚಿನಪಾನಿ, ಊರಗ ಹಚ್ಚುತನ ಚಿಮಣಿ, ಆಡುನು ಚಿನಪಾನಿ, ಊರಗ ಹಚ್ಚುತನ ಚಿಮಣಿ. ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡುನು ಚಿನಪಾನಿ, ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡುನು ಚಿನಪಾನಿ, ಆಡುನು ಚಿನಪಾನಿ, ಊರಗ ಹಚ್ಚುತನ ಚಿಮಣಿ, ಆಡುನು ಚಿನಪಾನಿ, ಊರಗ ಹಚ್ಚುತನ ಚಿಮಣಿ.
ಛೇ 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 ಛೇ, ಸಾಕು ಸಾಕಾಗಿ ಹೋಯ್ತು ನೋಡ್ರಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ. ಇವನು ಅವನು ಪಂಚಾಯತಿ ಮೆಂಬರ್ ಆಗಿ ಇನ್ನೂ ಎರಡು ತಿಂಗಳಾಗಿಲ್ರಿ. ಆ ಪಟ್ಟಿ ಬತ್ತು, ಸಿದ್ದಾರೂಢ ಪಟ್ಟಿ ಬತ್ತು, ಸಂಗಾಯಪ್ಪನ ಪಟ್ಟಿ ಬತ್ತು ಅಂತಾರ. ಪಂಚಾಯತ್ ಕಾಲಿಟ್ಟು ಮೂರು ತಿಂಗಳಾಗಿಲ್ರಿ. ನಮ್ಮ ಐಗೋಳ ಮಾತಾ ಇಕ್ಕನ್ ಕಡೆ ಇಪ್ಪತ್ತು ಸಾವಿರ ರೂಪಾಯಿ ಏನೇ ಮಾಡ್ಕೊಂಡ್ ಕೂತಾನ ನೋಡ್ರಿ. ಹಾಗೆ ಎಲ್ರಿ ಬಡವರಿಗೆ ಮನಿ ಹಾಕ್ರಿ ಬೈತಾರು, ಹಾಕ್ಲಿಕ್ಕೂ ಬೈತಾರ, ನಳದ ನೀರು ಕೊಟ್ರು ಬೈತಾರ. ಓಣ್ಯಾಗ ಓಣ್ಯಾಗ ಯಾವ್ದ್ರ ಒಂದ್ ರಸ್ತಾ ಮಾಡಿಸ್ಬೇಕಂದ್ರ ಈ ಓಣ್ಯಾಗ ಹೋಗು ನಮ್ಮ ಏನಾಪ್ಗಳು ಅಕ್ಕವೈ, ಏ ಹಾಂಟ್ಯಾ ಅದ ನನ್ನ ಜಾಗ, ಆ ಕಡೆ ಸರಿ ಬೇಡ ಅಂತಾಳ. ಈಚಿ ಕಡೆ ಓಣ್ಯಾಗ ಹೋಗು ಪಡ್ನಾರ್ ತಾಯವೈ, ಏ ಬಾವಾ ಅದ ನನ್ನ ಜಾಗ, ಈ ಕಡೆ ಸರಿ ಬೇಡ ಅಂತಾರ. ನಮಗ್ ಪಂಚಾಯತಿ ಮೆಂಬರ್ಕಿ ಮಾಡೋದ ಸಾಕಾಗಿ ಹೋಗೈತ್ ನೋಡ್ರಿ. ಇರ್ಲಿ ಇರ್ಲಿ, ಅವ್ನ ಅವನಿ ಊರಾಗ ಪಂಚಾಯತಿ ಮೆಂಬರ್ ಅನ್ನೋದು ವರ್ಷ ಐತ್ಲ, ಅಟ್ಟ ಸಾಕ್ ನೋಡ್ರಿ.
ತಿಂಗಳು ಹೊತ್ತಾಗಿ ಮಾರಿ ನೋಡಿಲ್ಲ, ಹೊರಗ ಬಾ.
ನಡುವೂರಾಗ ಕಡದರ ಕಡಿಲಿ ಬರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗೆ ನಿಂತೈತಿ ನಡುವೂರಾಗ.
ಮಹಾರಾಷ್ಟ್ರ ಮಲ್ಲಿಗೆ ಹೂವ ನಾ ನಿನ್ನ ಹಿಪ್ಪರಗಿ ಮಾವ, ಮಹಾರಾಷ್ಟ್ರ ಮಲ್ಲಿಗೆ ಹೂವ ನಾ ನಿನ್ನ ಹಿಪ್ಪರಗಿ ಮಾವ.
ಲವ್ ಆತು, ಲಪಡಾತು,
ಮೇಡಮ್.
ಮೊನ್ನೆ ಇವತ್ತ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ಲವ್ ಆತು, ಲಪಡಾತು, ಮೊನ್ನೆ ಇವತ್ತ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ಖಾಲಿ ಬರ್ಬೇಕಾದ ಊರಲ್ಲಿ ನಾ ಮಾಡಿದ ಜಾಗ ಖಾಲಿ ಖಾಲಿ. ಲವ್ ಆತು, ಲಪಡಾತ, ಮೊನ್ನೆ ಇವತ್ತ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು.
ರಿಂಗ ರಿಂಗ ಕಿವಿಯಾನ ಝುಮಕಿ, ರಿಂಗ ರಿಂಗ ಕಿವಿಯಾನ ಝುಮಕಿ, ಏ ಲಕ್ಷ್ಮಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಝುಮಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಝುಮಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಬರುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಬರುವಾಕಿ. ರಿಂಗ ರಿಂಗ ಕಿವಿಯಾನ ಝುಮಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಝುಮಕಿ, ಎಲ್ಲರ ತಂದೆಯ ಹುಡುಗಿ.
ಮುರಿತು ಮುರಿತು ಮುರಿತ, ಇಂಥ ತಂದಾಗ ನನ್ನ ಬುಟ್ಟಿನ ಮುರಿತು.
ಮುರಿತೋ ಯಪ್ಪ, ನನ್ನ ಉದ್ದನೆ ಹೆಬ್ಬಳ ಮುರಿದು ಹೊತ್ತು ಮುಂದಿಂದು.
ಯಾವಲೇ ಪಡಪು ಬಿಕಾರೆ, ಯಾಕ ಹಾದಿಡ್ದು ಹೋಗು ಹೆಣ್ಣು ಕಣ್ಣಿಗೆ ಕಾಣಂಗಿಲ್ಲ?
ನೀವ್ಯಾರೀ ಮೇಡಮ್ ಅವ್ರು? ಬುಟ್ಟಿ ಹೊತ್ತು ಬರೋ ನಾರಿ ಇದರಿಗೆ ನಿಂತ ಈ ಮೀಸ್ ಹೊತ್ತು ಕಾಣಿಸ್ ಕಾಣಿಸ್ಲಿಲ್ಲ ನನ್ ಕಣ್ಣಿಗೆ ಯಾಕೆ ಏನ್ ಅನ್ನಕತೈತಿ ನಿನಗೆ?
ಅಬ್ಬಬ್ಬ, ಖಾಲಿ ತೊಟ್ಟು ತೋಳೆ ಹಾದಿಡು ಗಂಡ ಮಗನ. ಅಲ್ಲ, ಊರ್ ಪಂಚಾಯತಿ ಮೆಂಬರ್ ಅಂತ ದೊಡ್ಡ ದೊಡ್ಡ ಮಾತಾಡಕತ್ತಿಯಲ್ಲ.
ಅಲ್ರಿ ಮೇಡಮ್ ಅವ್ರು, ನಾವೇನು ಅಡಿಗೆ ಮಾಡೋ ಭಟ್ರ ತಕ ಕಾಣತಿದ್ವಿ ಮತ್ತೆ ನಿಮಗ?
ಏ ಹುಡುಗ, ನಾನು ಮಾಜಿ ಅಧ್ಯಕ್ಷ ಪಂಚಾಯತಿ ಮಗಳ ನೀನು.
ನೀ ಏನಿದ್ರು ಮಾಜಿ ಮೆಂಬರ್ ಮಗಳ, ನಾ ಈಗ ನನ್ನ ಹಾಲಿ.
ಅಯ್ಯೋ ನನ್ನ ಹಾಲಿ, ಏನೇ ಇದ್ರೆ ನಿನ್ ಕೆಲಸ ಎಲ್ಲ ಬರೀ ಖಾಲಿ. ಯಾಕೆ ಹೇಳ್ತೀವ ನನ್ನ ಹಾಲಿ? ನಮ್ಮ ಅಪ್ಪ ಹಾಕ್ತಾನ ಬಂಗಾರದ ವಾಲಿ.
ನಿಮ್ಮ ಅಪ್ಪ ಮಾಡಿದ ಕೆಲಸ ನನಗೆ ಹೇಳ್ಬೇಡ ಬಂಗಾರಿ.
ಹಾ
ಅದರ ಮ್ಯಾಗ ಬುರ್ರತ್ ಬೆಳೆದ ಕರಿಜಾಲಿ ಕಂತಿ.
ಏ ಹುಡುಗ, ಮೊದಲು ಮಾಡು ಇಲ್ಲಿದ ಜಾಗ ಖಾಲಿ.
ಓ ಮೇಡಮ್ ಅವ್ರ, ನಿಮ್ಮ ಹೆಸರು ಪಟ್ಟ ನಾವು ಸ್ವಲ್ಪ ಬಿಚ್ಚಿ ಹೇಳ್ರಲ್ಲ ಮತ್ತ.
ಹೇಳ್ರಿ ಸರ. ನನ್ನ ಹೆಸರಿಗೆ ಬೇಕಾಗೈತಿ ನಿನಗ? ನನ್ನ ಹೆಸರು ನಿನಗೆ ಯಾಕೆ ಬೇಕಾಗೈತಿ?
ನಿಮ್ಮ ಹೆಸರು ತಿಳ್ಕೊಬೇಕಾಗಿತ್ರಿ.
ಓ, ಹೊಸದಾಗಿ ಉದಯಿಸಿದ ಕವಿ, ಎಲ್ಲೋ ನೀನು ವಾಸಿಸು ಕವಿ, ಕರೆ ಕರೆ ಹೇಳೋ ನನ್ನ ರವಿ.
ಹೌದ್ರಿ ಮೇಡಮ್ ಅವ್ರ, ನೀವು ಇಂಗ್ಲೀಷ್ನಾಗ ಹೇಳಿದ ಹೆಸರು ತಿಂಡಿಲ್ಲ ಐತ್ ನೋಡ್ರಿ.
ಆಯ್ತು ನನ್ನ ರಾಜ್ಕುಮಾರ ಅಂತೀನಿ. ಅದ್ನ ಹೇಳಾಕತ್ತೀನಿ ನನ್ನ ರಾಜ, ಹೊಸದಾಗಿ ಉದಯಿಸಿದ ಕವಿ, ಎಲ್ಲೋ ನೀನು ವಾಸಿಸು ಕವಿ, ಆದ್ರ ಕರೆ ಕರೆ ಹೇಳಿರಲ್ಲೋ ನನ್ನ ರವಿ. ಈ ಮಾತು ಕರೆನಾ? ಈ ಮಾತು ಕರೆನಾ?
ಸರಿ ಆಯ್ತ್ರಿ ಮೇಡಮ್ ಅವ್ರ.
ಮತ್ತೆ ತಡ ಮಾಡ್ತಿ? ಹೊಡಿ ಜಡ್ಸ.
ಯಾರ್ ಸಾಕಾರ?
ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ ಸೀರೆ ಉಡ್ತನಂದ್ರ ಫೋನ್ಪೇ ಮಾಡವ. ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ನೀ ಇಳಕಲ ಸೀರೆ ಉಡ್ತನಂದ್ರ ದೊನ್ಶೆ ಫೋನ್ಪೇ ಮಾಡವ. ಚುರು ಚುರು ಅಂತೈತಿ ಜೀವ, ನೀವೋಕೆ ಅಂದ್ರ ಲಕ್ಷ್ಮಿ, ನೀವೋಕೆ ಅಂದ್ರ ನಾನ ನಿಮ್ಮವ. One two three four. Time pass ಯಾಕೆ ಮಾಡ್ತಿದೀಯೇ, ಬರ್ತನಂತ ಸುಳ್ಳ ಹೇಳ್ತಿದೀಯೇ. ಟೈಮ್ ಪಾಸ್ ಯಾಕೆ ಮಾಡ್ತಿದೀಯೇ, ಬರ್ತನಂತ ಸುಳ್ಳ ಹೇಳ್ತಿದೀಯೇ. ಪ್ರತಿದಿನ ನನಗ ಕಾಡಕತ್ತಿದೀಯ, ಉಪಾನ್ಸಿ ನನಗ ಒಳಗೋಗಕತ್ತಿದೀಯ. ಚುರು ಚುರು ಅಂತೈತಿ ಜೀವ, ನೀ ಅಂದ್ರೆ ನಾನ ನಿಮ್ಮವ. ಚುರು ಚುರು ಅಂತೈತಿ ಜೀವ, ನೀ ಅಂದ್ರೆ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತಿದೀಯೇ, ಬರ್ತನಂತ ಸುಳ್ಳ ಹೇಳ್ತಿದೀಯ.
ಚುರು ಚುರು ಅಂತ ಜೀವ ಪ್ರೀತಿಯಿಂದ ನಾನ ನಿಮ್ಮವ, ಚುರು ಚುರು ಅಂತ ಜೀವ ನೀ ಓಕೆ ಅಂದ್ರ ನಾನ ನಿಮ್ಮವ.
ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು. ಹಡದ ಹಡದ ತಪ್ಪಿಗಾಗಿ ತಾಯಿ, ಹಡದ ತಪ್ಪಿಗಾಗಿ ತಂದೆ ಕಣ್ಣೀರ ಸುರಿಸಬಾರದು. ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು. ಎಷ್ಟು ಹುಡುಕ್ಯಾಡುದ್ರಿ ನನ್ನ ಮಗಳ ರತ್ನಾನ. ಇಲ್ಲೇ ಭಾರತಿ ಗುರುನ ಅಂಗಡಿ ಹೋಗಿ ಹತ್ತು ರೂಪಾಯಿ ಚಾ ಪುಡಿ, ಇಪ್ಪತ್ತು ರೂಪಾಯಿ ಸಕ್ರಿ ತಗೊಂಬಾರೋ ನಿನ್ನ ಅವನ ಪಟಿಕನ ನನಗೆ ಚಾ ಮಾಡಿ ಕೊಡಕ್ಕೆ. ಊರಾಗ ಸಂಗಯ್ಯಪ್ಪನ ಜಾತ್ರೆ ಐತಿ, ಅಟ್ಟ ಹಸಲ್ ಹಸಲ್ ಬಂದಿರ್ತಾವು, ನೋಡಾಕ ಹೋಗ್ಬೇಕಂತ ನಾ ಲೆಕ್ಕ ಹಾಕೇನಿ. ಇದು ಮಗಳ ಎತ್ತ ಹೋಗೈತೆ ಅನ್ನೋದು ಒಟ್ಟ ಸಬಸ್ವಾತ್ರಿ. ಯವ್ವ ಮಗಳ ರತ್ನ, ಎಲ್ಲದೋ ನಿನ್ನ ಅವನ ರತ್ನ, ಏ ನಿನ್ನ ಅವನ ಎಲ್ಲಾರ ಹೋತು ಇದು ಆ ಸಿಗಬಾತು
ಏ ನಿನ್ನ ಅವನ ಬಚ್ಚದಾಗ ಹುಟ್ಟಿದವ ತಂಡ್ಯಾಗ ಹುಟ್ಟಿದ ಇಲ್ಲದಿಲ್ಲಪ್ಪ.
ಅಲ್ಲ ಮೂರ್ ಏ ನಿನ್ನ ಅವನ ಈ ಮೂರ್ ಲಾರಿ ಖಾತ್ರಿ ಆದಾಗ ಯಾಕೆ ನಿಂತಿಲ್ಲ ನಿನ್ನ ಅವನ ಬೆಪ್ಪ?
ಅಪ್ಪ ಅ- ಅಪ್ಪ ಅಪ್ಪ ಆ- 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 ಆ ಹಾದಿ ಹಿಡ್ದು ಬರಕತ್ತಿದ್ನ್ಯಾ, ಅಲ್ಲ ನಾಯಿ ಅಟ್ಟಿಸ್ಕೊಂಡ್ ಬತ್ತಪ್ಪ, ಹಂಗ ಚೀರ್ ಕಡ್ಯಾಕ್ ಬಂತ ಹಂಗ ಬಂದ್ ನಿಂತಪ್ಪಪ್ಪ.
ಹೋಗ್ಕೊಂಡು ನಿನ್ನ ಗೊಂಜಾಳ ಹಾಕಲಿ. ಅದೇನ ಅದೇನ ಕಚ್ಚು ನಾಯೋ ಏನ ಕಚ್ಚೆ ಕೈ ಬಿಡು ನಾಯೋ ಯವ್ವ ಮಗಳ.
ಅದ ಅಂತಿಂತ ನಾ ಯಾವ್ದಲ್ರಿ, ಅದ ಹೆಣ್ಣು ನಾಯಿ ನೋಡ್ರಿ. ಇವ್ರ ಕಡ್ಯಾಕ ಬಂದ್ ಹತ್ತಿತ್ತು, ಇವ್ರನ್ನ ಬಿಡಿಸ್ಕೊಂಡ್ ಬಂದ್ ಇಲ್ಲಿ ತರ್ಕೊಂಡಿತ್ತಿ ನೋಡ್ರಿ ನಾವ.
ಒಂಟು ನನ್ನ ಮಗನ, ಏನ ಕಚ್ಚುದು ಬಿಡ್ಸಾಕ ಬಂದಿದ್ಯೋ, ಏನ ನೀನ ಕಚ್ ಎಬಸಾಕ ಬಂದಿದ್ಯೋ ಯಾವ ಗೊತ್ತಿಲ್ಲ.
ಅದನ್ನ ನೀವ ಹೆಂಗ್ ತಿಳ್ಕೊತೀರಿ ತಿಳ್ಕೊಂಬಿಡ್ರಿ ಯಜಮಾನ್ರಿ.
ಯವ್ವ ಮಗಳ ಅನ್ನಂಗಿವ ಯಾರುವ ಎದಿ ಬಾಳ ಗಟ್ಟಿ ಐತಿ, ಹೊಟ್ಟಿನ ಬಾಳ ಮುಂದೆ ಬಂದೈತಿ.
ಪಾ ಏನು ಒಂದ ಉತ್ತರದಾಗ ಹೇಳ, ನೀ ಎರಡು ಉತ್ತರದಾಗ ಹೇಳು.
ನಿನಗೆ ಹೆಂಗ ಬರ್ತೈತೆ ಅವ ಹಂಗ ಜಾಡ್ಸ್.
ನಾ ಹೇಳ ಜಾಡ್ಸಾಕ್ ರೆಡಿದೀನಿ ಪಪ್ಪ, ಅವ್ನ್ ಜಾಡ್ಸ್ಕೋವಲ್ಲ.
ಜಾಡ್ಸಾಕ ನೀ ರೆಡಿ ಇರತ್ತ, ನಾನು ಅದ್ರಲ್ಲ ನಾನು ಜಾಡ್ಸೇ ಬಿಡ್ತೇನೆ.
ಆ
ಮತ್ತ
ಆ ಒಳಗಾಡ್ಕತ್ತ ಅವ್ನ ಹೊಟ್ಟಿನ ಅಳಗಾಡತ್ತೈತಿ ಪಪ್ಪ. ನಾ ಏನ್ ಹೊಟ್ಟೆ
ಎಲ್ಲ ಅಳಿಗಾಡತೈತಿ, ನೀ ಗಚ್ಚಿಯಾಗಿ ನಿನ್ರ ಇನ್ನೊಂದ್ ಸನ್ನಿವೇಶದಾಗ ಐತಿ ನನಗ ನಿನಗ.
ಅಪ್ಪ
ಯವ್ವ ಮಗಳ, ಏನ ಬೋಳ ಚಿಕ್ಕಿಲ್ಕ್ಯಾನ್ ಹೊಲಾನ ಕಬ್ಬು ಹೋಗಿಲ್ಲವ್ವ.
ಈಗ ಒಳ್ಳೆ ಅಂತ ಹೇಳ್ತೀನಿ ಸಮಾಧಾನ.
ಕಬ್ಬು ಹೋತಂದ್ರ ಏನ ಅಂತರ ಜಿಗಿದಾಡ್ತೈತಿ ಅವ ಒಂದು ಹೊಟ್ಟೆ ಹೊಟ್ಟೆ
ಆ ಎಟ್ಟು ಜಿಗದಾಡ್ರು ಬಿಡು ಮಗಳೆಲ್ಲಪ್ಪ, ಹೊಟ್ಟಿ ಮ್ಯಾಗ ಕೂತಾರ ಆಟ ಆಡಕ್ಕೆ ನಾನು.
ಹೊಟ್ಟಿ ಮ್ಯಾಗತ್ರೆ ಕೂತಾಟ ಆಡು, ನಂದು ತಳೆ ಕಾಲ್ ಮ್ಯಾಗರೆ ಕೂತಾಟ ಆಡು, ನಂದ ಆಟ ಆಡ್ಸುದ.
ಅಪ್ಪ ಆಡಸ್ತೀನಿ ಬಿಡಿ ಕಟ್ಟ. ಅಪ್ಪ ಈ ಊರಾಗ ಈ ಊರ ಪಂಚಾಯತಿ ಮೆಂಬರ್ ದನ್ ಪಪ್ಪ.
ಹೋಗ್ಗ ನೀನ ಇವ ತಂಗಿ ಅಲ್ಲಿ ಮೊದಲು ಕೂಡ್ಲಿಗೆ ಸಂಖ್ಯೆ ಬಾಕಿ ಕೊಡಕ ಮಂಗ್ಯಾನ ಮಗಗ.
ಓ ಪಪ್ಪ,
ಅಲ್ಲಿ ಎಲ್ಲಾರಿಗೂ ನೈಟಿ ನೈಟಿ ಚೇಸ್ ಕುದ್ರಿ ಹೇಳಿ ಬಿಟ್ಟಿ ಹೋಟ್ ಹಾಕ್ಸೊಂದ ಹಾರಿಸಿ ಬಂದವದಾನು ಆ ತಂಗಿ ಮಗ.
ಇದೇಗ ಕೊಟ್ಟು ಬಂದೇನು ಮಗನ ಇದ್ದ ಬೈಕಿ ಅಲ್ಲ.
ಓ ಉದ್ರಿಗಿರಕ್ಕೆ ಇದು
ಉದುರೆ ಗಿರೆ ಕಾಲ್ ತಂಗಿ, ಇನ್ನ ಬೋಳ್ ಚಿಕ್ಕಲಿಕ್ಯಾನ ಕಬ್ಬು ಹೋತಂದ್ರ ಗೀಟಿ ಕಣಲ
ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ.
ಯವ್ವ ಹಿಂಡಾಗಸಿ ಹೆಂಗಾಕತಿ ಗೊತ್ತಲ್ಲ?
ಹ್ಮ್
ತಂಗೆ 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 ತಂಗೆ.
ಅಂದ್ರೆ ಇವ್ ತೆಂಗಿನ ಗಿಡನ ಏರ್ತಾನ ಇಪ್ಪ.
ತೆಂಗಿನ ಗಿಡ ಆಟ ಅಲ್ಲ, ನಿಮ್ಮಂತ ಹುಡುಗ್ಯಾರ ತೆಂಗಿನ ಗಿಡ ಹಿಂಬರಿಕೆ ಸುಮ್ಗದನ್ಯ.
ನನ್ನ ಕೈಯಾಗ ಎಟ್ಟು ಸರಿ ಆಡಿಲ್ ಹೋಗು ನೀನು.
ಯವ್ವ
ನಿನ್ನ ಜೋಡಿ ಆಗ್ಯಾವತ್ತೇಳಿ ನಿನಗೆ ಹೇಳಾಕತ್ತೀನಿ.
ಯವ್ವ ತಂಗಿ ಮಗಳ, ನೀ ಇರಕ್ಕೆ ನನಗ ಒಬ್ಬಕಿನ ಯವ್ವ.
ಏನ್ ಪಪ್ಪ? ಹ್ಮ್
ನಿಮ್ಮವ್ವ ನಡು ನೀರಾಗ ಕೈ ಬಿಟ್ಟು ರವಣದ ಉಡ ಹೋತ ಮ್ಯಾಗ ಇನ್ನು ಹುಡುಕ್ಯಾಡ್ರಿ ಅವು ಸಿಗುವಲು. ಯಾಕಂದ್ರ ಈ ಕುಂಬಳಕಾಯಿ ಅಂತ ಹೊಟ್ಟಿ ಮುಂದೆ ಬಂದೈತಿ ಅವ್ವ, ಮುಂದೆ ಬಂದೈತಿ. ನಿನ್ನ ಅವನ ಇದ್ದಟ್ಟಾಗ ನಿನ್ನ ಜೋಪಾನ ಮಾಡ್ಕೋಬೇಕ. ನೀ ಅವನಿಂದ ಇವನಿಂದ ಇವನಿಂದ ಅವನಿಂದ ಹಾಳೆ ತಿಳ್ಕ. ಇದೇ ಯವ್ವ ಹೊಳೆ ದಂಡ್ಯಾಗ ಗಾಣ ಉಗಿದೈತಿ ಮೇನ ಹಿಡಿದೈತಿ, ಗಾಣ ಉಗಿದೈತಿ ಮೇನ ಹಿಡಿದೈತಿ.
ನನಗೂ ನೀರಾಕ್ ಹೋಗು ಪಪ್ಪ, ನೀನ ಇಲ್ಲ ಅಂದ್ರೆ ನನಗೆ ಇಬ್ಬಿಬ್ರದಾರ.
ಯವ್ವ ಮೊನ್ನೆ ಸೀಸನ್ದಾಗ ನಾ ಹಾವೇರಿಗೆ ಸಪ್ಪಲ್ಲ ಸಂಗಪ್ಪ ಅವ್ನ ಗಾಡಿ ತಗೊಂಡ ಕಬ್ ಜಗಕ್ ಹೋಗಿನ್ ತಂಗಿ. ಆ ಟೈಮದಾಗ ನಿಮ್ಮವ್ವ ಏನ ಮಾಡ್ಯಾಳ ನನಗರ ಏನು ಗೊತ್ತು?
ಅವ್ವ ಮಾಡಿದ್ದು ನಿನಗೆ ಗೊತ್ತಿಲ್ಲ?
ಅದು ಗೊತ್ತಿತ್ತಂದ್ರ ನನ್ನ ಬಾಳೆ ಹಿಂಗ್ಯಾಕ ಹಾಕಿತ್ತು ಯಪ್ಪ ಶಿವನ.
ನೀ ಮೊನ್ನೆ ಮೂರ್ ದಿನ ಹೋದಾಗ ಹೆಂಗ ಮಾಡ್ಲಿಕ್ಕೆ, ಮತ್ ಈ ಜಿರಾಕ್ ಸುಟ್ಟಿಸ್ಬೇಕಾದ್ರೆ ಎಲ್ಲಿ ಹೋಗಿ ಹೋತಮ್ಮ?
ಯಪ್ಪ ರಂಗ, ನನಗ ಅದು ತಿಳಿದಿತ್ತಂದ್ರ ನಾ ಯಾಕೆ ಇಬ್ಬರು ಊರಾಗ ಬಾಳೆ ಮಾಡ್ತೀನಿ ಹೇಳು.
ಅಂದ್ರ ನಾನು ಅಂದ್ರ ಮಿಕ್ಸ
ಪೂರಾ ಮಿಕ್ಸ್ ನಾವು ಹೇಳುದ ತಿಳಿವಲ್ತ ನಿನಗೆ, ಮತ್ತೆ ತಿಳ್ಕೊಂಡ್ಬಿಡ್ಲ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಕುಚ್ ಕುಚ್ ಹೂವ.
ಚಿಕ್ಕ ಜಾಡ್ಸ್ಲ ಒಂದ.
ಯವ್ವ, ಕುಚ್ಚು ಕುಚ್ಚು ಹೋ ಅಂದೆ ಅಂದ್ರ ನಮ್ ಇಬ್ಬರು ಊರಾಗ ಮಂದಿ ಪಚಕ್ ಮಾಡಿಬಿಡ್ತಾರ.
ಎಷ್ಟು ಪಚಕ್ ಮಾಡಿದ್ರು ಪಿಚಕ್ ಅನ್ಸು ಬಿಡು ಮಗಳ ಅಲ್ಲ ನಾನು.
ಯವ್ವ, ನಿಂದ ಇದ್ರಾಗ ಸರ್ವಿಸ್ ಆಗೈತಿ ನನಗ್ ಗೊತ್ತೈತಿ. ಕರೆ ಇಲ್ಲಿ ಕೂತ್ ಮಂದ್ಯಾಗ ಅರ್ಧ ಮಂದಿ ಪಚಕ್ ಅನ್ಸಾಕ ಬಂದಾರ.
ಹುಷಾರಿರ.
ನಾಯಿ ರಾಕಾಗ್ಲಿ ಈಕಿನ ಪಚ್ಚಕನ ಸಾವಿರ ಯಾರು ಸಿಟ್ಟಿ.
ಅದಕ್ಕೆ ನಾ ಸುಮ್ಮನೆ ನಿಂತಾನೆ ಯಪ್ಪ ದಂಡಿಗೆ.
ಅದಕ್ಕ ಒಂದ್ ಸ್ವಲ್ಪ ಸಿರತ್ನೇನ್ರಲ್ಲ.
ಬಾರ ನನ್ನ ಚಲೋ, ಬಾರೋ ನನ್ನ ಚಲೋ ಚಂದ್ರಂಗ, ಎಲ್ಲಿದ್ದೆ ನನ್ನ ಬಂಗಾರ?
ಬಾರ ನನ್ನ ಬಂಗಾರಿ ಬಾ.
ಏ ಯವ್ವ ಮಗಳ ರತ್ನ, ಇವನ ಜೋಡಿ ಮಂಡ ಮಾತಾಡೋದು ಬೇಡ.
ಏನಪ್ಪ?
ನಾಳೆ ಹರಿಯ ಹೊತ್ತ ಸಂಗಯ್ಯಪ್ಪನ ಗುಡಿಗೆ ಹುಗ್ಗಿ ನೀಡಾಕ ಹೋಗಂಗನ್ಯ.
ಹಾ
ದೌಡ ಟೈಮ್ ಆಕತಿ, ಬಡಗ್ಗಿನ ಛಜ್ಜಕ ಹಾಕಿ ಬಡ್ತಾ ಬಡಿಸ್ ಕಳ್ಸಕ್ಕೆ ಬಾ. ನಾನು ಹೋಗ್ ಬಾವ.
ಆಯ್ತು ನಡಿಪ್ಪ, ನಾನು ನುಚ್ಚು ಮಾಡಿನೇ ನಡಿ ಬರ್ತೀನಿ.
ನುಚ್ಚು ಹೆಂಗಿಲ್ಲ ನನಗ, ಹಿಂದಿಂದ ಹಿಂದಿಂದ ಹೊಕ್ಕಿರ್ತೈತಿ, ನುಚ್ಚು ಬೇಡ.
ನೀ ಕಾಳಜಿ ಮಾಡಕ್ ಹೋಗ್ಬೇಡಿ ಮುದಾನ ಅಲ್ಲ ಹಿಂದಿಂದ.
ಹಿಂದಿಂದಕ್ಕೂ ನಾನು ಅದಾನಿ, ಮುಂದಿಂದಕ್ಕೂ ನಾನು ಅದಾನಿ, ನೀ ಸುಮ್ ಹೋಗಿಬಿಡ್ಲ.
ಯಾರ ಹಿಂದಕ್ಕೆ ನೀ ಬೆನ್ನದು ಹತ್ತದಾದ್ರೆ ಹಿಂಗ್ಯಾಕ ಹಾಕಿತ್ತು ನಿನ್ನ ಬಾಳೆ?
ಫಸ್ಟ್ ನಂದು ಮುಂದಿಂದು ಮಗನ.
ಇರ್ಲಿ ತಂಗಿ ಯವ್ವ ಮಗಳ ರತ್ನ, ಹೋಗೋಣ ಬಾ ಯವ್ವ.
ಆಯ್ತಪ್ಪ, ನೀ ನಡಿ ಬರ್ತೀನಿ ನಾ.
ಮಾವ ನಿನ್ನ ಮಗಳ ಹತ್ಯೆಯಲ್ಲೇನೈತಿ ಅಂತದೇನೈತಿ?
ಏಯ್!
ಮಾವ ನಿನ್ನ ಮಗಳ ಹಂತಿಲೇನೈತಿ, ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹಂತಲೇನೈತಿ, ಏನೈತಿ ಅಂತದೇನೈತಿ?
ಏ ಅಳಿಯ,
ನಿನ್ನ ಮಗಳ ಹತ್ರ ಏನೈತಿ ಅಂತ ಕೇಳ್ತಾನ. ಹೇಳ ಹೇಳ.
ಏ ಅಣ್ಣ, ನನ್ನ ಮಗಳ ಅಂತೇಳಿ ಬಂಗಾರ ಬದುಕೈತಿ, ಬಂಗಾರ ಬದುಕೈತಿ.
ಆ ಪದಕ ನನಗೀಗ ಬೇಕಾಗೈತಿ, ಬೇಕಾಗೈತಿ, ಈಗ ಸದ್ಯಕ್ಕೆ ಬೇಕಾಗೈತಿ.
ಬೇಕಾಗೈತಿ ಅಂದ್ರೆ ನಾನು ಕೊಡುದಿಲ್ಲ, ಕೊಡುದಿಲ್ಲ, ನಾನು ಕೊಡುದಿಲ್ಲ.
ಕೊಡುದಿಲ್ಲ ಬಿಡು ಮಗನ ಅಲ್ಲ, ಪದಕ ಬಿಡು ತಕ ನಾ ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾನು ತೋರ್ಸೋದಿಲ್ಲ, ತೋರ್ಸೋದಿಲ್ಲ, ನಾನು ತೋರ್ಸೋದಿಲ್ಲ.
ತೋರ್ಸೋದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಬಿಡುದಿಲ್ಲ, ನಾವು ಬಿಡುದಿಲ್ಲ, ಬಿಡುದಿಲ್ಲ, ನಾವು ಬಿಡುದಿಲ್ಲ, ಬಿಡುದಿಲ್ಲ, ನಾವು ಬಿಡುದಿಲ್ಲ, ಬಿಡುದಿಲ್ಲ, ನಾವು ಬಿಡುದಿಲ್ಲ. ಜಗ್ಗಿನ ಕಿನ್ನ ಕಿನ್ನ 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 ಜಗ್ಗಿನ ಕಿನ್ನ ಕಿನ್ನ ಜಗ್ಗಿನ ಕಿನ್ನ ಕಿನ್ನ.
ಏ ತಳಗಾಡ್ತಾನೆ ನೋಡು ನಡ ಆ ಕಡೆ.
ಅಳಿಗ್ಯಾಡಕ್ಕೇನ ಹಂಗ ಅಳಿಗ್ಯಾಡತೈತಿ ಅಂದ್ ಏನ್ ಮಾಡಿ ಸುಮ್ಮ ಕುಂಡ್ರದಿಲ್ಲತೈತಿ ಅದ್ ಬರೀ.
ಹೋಗ್ಬೇಕಂತ ಯಪ್ಪ.
ಅದ್ ಹೆಂಗ ಐತಿ ಕರೆ
ಯವ್ವ ಯವ್ವ ಮಗಳ,
ಬಾ, ಒಂದು ಗೊತ್ತಾಗೈತಿ ಬಾ ನನಗೆ ಹೋಗುನು.
ಯವ್ವ ಅವನಲ್ಲಿ ನಿನಗೆ ತಿಳಿದಿಲ್ಲ ಇವತ್ತೇನ್ ಬೆಳತನಕ. ನಡಿಯವ್ವ ಯವ್ವ ನಡಿ, ಒಂದ್ ಹಚ್ಚ ಹಸಿ ಬಿಸಿ ರೊಟ್ಟಿ ಮಾಡಿ ಕೊಡಕ್ಕೆ ನಡಿಯೋ.
ತಿಳಿದೈತಪ್ಪ. ಯಪ್ಪ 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 ರೀ, ಅವ್ ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ, ಅವ್ ಮಾಡ್ತಾನ ಯಪ್ಪ ರೇ. ಈ ರಾಕ ಜಾಗಿನ ಹಾಕಾನಂತ ಇರ್ತಾನ ಮನೆಯಂಗರೇ. ಯಪ್ಪ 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 ರೀ, ಅವ್ ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ, ಅವ್ ಮಾಡ್ತಾನ ಯಪ್ಪ ರೀ. ಈ ರಾಕ ಜಾಗಿನ ಹಾಕಾನಂತ ಇರ್ತಾನ ಮನೆಯಂಗರೇ. ಬಾ ಬಾ ಅವಂತಕೇನ್ ಬಾ.
ಇನ್ನೊಂದು ಸಿನಿಮಿಸ್ಕಿ ಏನತ್ತೆ ತೋರ್ಸಕ್ಕೆ ಈಗ ನಡಿ ಒಳಗು.
ಆಗ ಅವನ ನಡೆ.
ನಿಲ್ರಿ ಸಾವ್ಕಾರ. ಛೇ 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 ಛೇ, ಇವ್ನ ಅವನ ಗಂಡಕ ಒಂದು ಪ್ಲಾನ್ ಹಾಕೊಂಡ್ ಕೂತೀನಿ ನೋಡ್ರಿ. ಇವ್ನ ಅವನ್ ಡಬ್ಬು ಸುಳಿ ಮಗ ಬಂದ ಕಿರಸಿಂದ ಎಲ್ಲಾ ಅಳಗಾಲ ಮಾಡಿಬಿಟ್ಟು ನೋಡ್ರಿ. ಓ ರಾಮ ರಾಮ ಅಂತ ನೋಡು.
ಕರುನಾಡಿ ಕೈ ಚಾಚಿದೆ ನೋಡಿ, ಹಸಿರುಗಳೇ ಶುಭ ಕೋರಿದೆ ನೋಡಿ, ಬಿಸೋ ಗಾಳಿ ಚಮರ ಬಿಸಿದೆ, ಹರೋ ಅಕ್ಕಿ ಚಮರ ಬಿಸಿದೆ.
ಏ ಮಗನ, ಹಿಂಗ್ಯಾಕ್ ನಿಂತದಿವು? ಯಾವ ಪಾರ್ಬ ಹಾರಿಗೈತನ ಕೈಯಾಗ ಒಂದ್ ಖರ್ಚಿ ಬಿಡ್ಕೊಂಡ ತಲಿ ಕೆಟ್ಟ ಹುಚ್ಚರ್ಗತಿ ನಿಂತದಿಲ್ಲ ಮಗನ. ಏನಾಗೈತಿ ನಿನಗಂತದ?
ಏನಿಲ್ಲ ಬಾರ್ಲಿ ರಾಮ, ಆ ಸೀತಾಪತಿಗೆ ಬಳ್ಳಿಯವ್ರ ಹೆಣ್ಣು ಕೊಡಾಕ ಬರ್ತಾರಂತ ಕರೆ ಏನ ಮತ್ತ?
ಕರೇನು ನಾಳೆ ನನಗೂ ಯಾದಿ ಪತ್ರ ಬರ್ನು, ನಾಳೆ ಬಾರು ಮಗನ ಸಿಂಧೂರ್ ತುಡಿ ಅಂದ ನೋಡ.
ಕೆರಾ ತಗೊಂಡು ಹೊಡ್ಕೋಬೇಕು ನೋಡ್ರಿ ನಮ್ಮಂತ ವಯಸ್ಸಿದ ಹುಡುಗರ. ಈ ಮುದುಕರ್ದ ಹಿಂಗ ಮದುವೆ ಆಕೈತ್ರ ನಮ್ಮಂತವ್ರೇನ್ ಲಬ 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 ಹೊಯ್ಕೋತ ಹೋಗ್ಬೇಕಲ್ ನೋಡಿ ರಾಮ.
ಲಬಾಲೆ ಯಾಕೆ ಹೊಯ್ಕೋತೀವಿ ಮಗನ? ಇಲ್ಲೇ ದರ್ಗಾ ಪುಳ್ಯ ಕುಂದ್ರು, ನೈಟಿ ಚಾಯ್ಸ್ ನೀ ನೈಟಿ ನಾ ನೈಟಿ ಕುಡಿನು, ಏನ್ರೆ ಒಂದ್ ತಲಿ ಹೊಡ್ಸುನು, ಆಮ್ಯಾಗ ಬರ್ತ ನೋಡಿ ತಲಿಗಾರು. ಹೌದು, ನಿಂದೊಡ್ ಪಂಚಾಯತಿ ಕೆಲಸ ಕೊಟ್ರ ಭಾಳ ಚಲೋ ಆಗತ್ತೆ, ನಾನು ಪುಣ್ಯ ಆತೈತ್ ನೋಡ.
ನನ್ನ ಪಂಚಾಯತ್ಯಾಗ ಏನ್ ಕೊಡ್ಲಿ ಓ ನಿನ್ನ ಕೆಲಸ? ನನ್ನ ಪಂಚಾಯತಿನ ಪಂಚಾಯತ್ ಹಾಕಿಸಿಂದ ಹೊಯ್ಕೋತ ಹೊಂಟೈತಿ. ನಾಳೆ ಮಲಗಾರ ಅಂಗಡಿ ಐತಕ ಬಾ, ನಮ್ ದೊಡ್ಡಜ್ಜಿಗೆ ಹೋಗಿ ಹೇಳಿ ಕಿಸಿಂದ ಬೇಕಾದ್ರೆ ನಿನ್ನ ಕಸಕ್ ಕಳಿಸ್ರು, ಬೇಕಾದ್ರೆ ತಲೆ ಮುರಿಯಾಕ ಕಳಿಸಿ ಬಿಡ್ತೀನಲ್ಲ.
ಏ ಮಗನ, ಮಾನ್ಯ ಐವತ್ ಸಾವಿರ ಕೊಟ್ಟು ಎಮ್ಮಿ ತಂದದಿ, ಇಂಥ ಉದ್ಯೋಗ ಮಾಡಿ ರೊಕ್ಕ ಹಾಕಿ ತಂದದಿ ಮಗನ ಅದನ್ನ.
ಎಂತ ಉದ್ಯೋಗ ಮಾಡ್ತಾರಿಲ್ಲ ನಿನ್ನ ನಾಳೆ ಕಸಕ್ ಕಳಿಸ್ತೀನಿ ಬಾ ಹೋಗ್ಬಿಡ್.
ಹೋಗ್ ಹೋಗ್ಲೇ ಮಗನ. ಆ ಪಿಡುವೆ ನೋಡ್ರ ರೊಕ್ಕ ಚಿಂತಿ, ಈ ಮಗ ನೋಡ್ರ ರತ್ನ ಚಿಂತಿ. ಮಾನ್ಯ ನಮ್ ಸಿದ್ದಾಪ ಎಲ್ ಎನ್ ಟಿ ಟ್ರ್ಯಾಕ್ಟರ್ ಕೊಡಿಸ್ಕೊಟ್ಟ ಅಂತ ದುಡ್ಕೊಂಡ್ ತಿನ್ಲಿ ಅಂತೇಳಿ ಮಗನ ಅದನ್ನು ಇಸ್ಕೊತಾನ. ನಾಳೆ ಹರಿಯಾಗ ನಮ್ಮ ಮೊಯ್ನಿ ಹಳಗ್ರಿ ಮಕ್ಕಳು ಹೊಯ್ಕೋತ ಕುಂದ್ರಕ್ಕೆ ಮಗನ ಬರ್ತೇನ್ರಿ.